ತುಳಸಿ ಮತ್ತು ಗಂಗಮ್ಮ ಇಬ್ಬರು ದೇವಸ್ಥಾನಕ್ಕೆ ಹೋಗ್ತಾ ಇರ್ತಾರೆ. ಕಾವೇರಿ ಮನೆಯಿಂದ ಹೊರಡುವಾಗ ಗಂಗಮ್ಮ ಅವರು ಕಾವೇರಿಗೆ ಕರೀತಾರೆ, ನೀನು ಬಾರಮ್ಮ, ಸುಮಂಗಲಿ ಪೂಜೆ ನಡೀತಾ ಇದೆ, ಹಾಡು ಕೇಳ್ತಾ ಇದೆ ಅಲ್ವಾ ನಿನಗೆ ದೇವಸ್ಥಾನದ್ದು ಅಂತ ಹೇಳಿದಾಗ, ಹಾಂ ಹೌದು ಕೇಳಿಸ್ತಾ ಇದೆ ನನಗೆ ಅಂತ ಕಾವೇರಿಯವರು ಹೇಳ್ತಾರೆ. ಟೀಚರ್ ಬನ್ನಿ ಟೀಚರ್, ನಾವು ಹೋಗಿ ಬರೋಣ ಅಂತ ತುಳಸಿಯವರು ಕಾವೇರಿಗೆ ಹೇಳ್ತಾರೆ. ಅಯ್ಯೋ ಬಾರಮ್ಮ ಯಾಕೆ ಅಂತ ಗಂಗಮ್ಮ ಅವರು ಹೇಳ್ತಾರೆ. ಒಳಗಡೆ ಬನ್ನಿ ಅಂತ ಕಾವೇರಿ ಅವರು ಹೇಳ್ತಾರೆ. ಅಯ್ಯೋ ಟೀಚರ್, ಇವತ್ತೇನು ಒಳಗಡೆ ಕರೀತಾ ಇದ್ದೀರಾ ಅವತ್ತು ಅಂತ ತುಳಸಿ ಹಿಂಗೆ ಹೇಳಿದಾಗ, ಅಯ್ಯೋ ಗಂಗಮ್ಮ ಹೇಳ್ತಾರೆ, ಅಯ್ಯೋ ಸುಮ್ಮನೆ ಇರಮ್ಮ ನೀನು ಅಂತ ತುಳಸಿಗೆ ಹೇಳ್ತಾರೆ. ನಾನು ದೆವ್ವನೂ ಭೂತನೂ ಸಾಕೊಂಡಂಗಾಗ್ಬಿಟ್ಟಿದೆ, ತುಳಸಿ ಅವರು ಆ ಥರ ಇಣುಕಿ ಇಣುಕಿ ನೋಡ್ತಾ ಇದ್ದಾರೆ ಒಳಗಡೆ ಅಂತ ಕಾವೇರಿಯವರು ಹೇಳ್ತಾರೆ. ನಂತರ ಕಾವೇರಿಯವರು ಒಳಗಡೆ ಹೋಗಿ ರೆಡಿಯಾಗಿ ಕನ್ನಡಿ ಮುಂದೆ ನಿಂತ್ಕೊಂಡು ಹೂವನ್ನು ಮುಟ್ಕೊಂಡು ಅಲಂಕಾರ ಮಾಡ್ಕೊಳ್ತಾ ಇರ್ತಾರೆ. ನಂತರ ಅಗಸ್ತ್ಯ ಅವರ ಹಳೆ ನೆನಪುಗಳನ್ನು ಮೆಲುಕು ಹಾಕ್ತಾ ಇರ್ತಾರೆ. ಅಗಸ್ತ್ಯ ಅವರು ಮೊಬೈಲ್ ಹಿಡ್ಕೊಂಡು SMS ಮಾಡ್ತಾ ಇರ್ತಾರೆ ಕಾವೇರಿ ಅವರಿಗೆ. ಮಿಂಚು ಎದ್ದು, ಅಪ್ಪ ಮೊಬೈಲ್ ಕೊಡಪ್ಪ ನನಗೆ ಆಟ ಆಡೋಕ್ಕೆ ಅಂತ ಹೇಳ್ತಾರೆ. ನೀವು ಹೋಮ್ವರ್ಕ್ ಆಯಿತಾ ಅಂತ ಅಗಸ್ತ್ಯ ಅವರು ಕೇಳ್ತಾರೆ. ಅಯ್ಯೋ ಅಪ್ಪ ಮರೆಸ್ಬೇಡ ನೀನು, ಮೊದಲಿಗಾದರೆ ನೀನೇ ಕೊಡ್ತಿದ್ದೀಯಾ ಮೊಬೈಲ್ ಆಟ ಆಡ್ಕೊ ಅಂತ, ಈಗ ನೀನು ದುಬೈಗೆ ಹೋಗಿ ಬಂದ ನಂತರ ಬಹಳ ಚೇಂಜ್ ಆಗಿದ್ದೀಯಾ ಅಪ್ಪ ನೀನು ಅಂತ ಮಿಂಚು ಅವರು ಹೇಳ್ತಾರೆ. ನನಗೆ ಮೊಬೈಲು ಬೇಡ ಏನೂ ಬೇಡ ಅಂತ ಕೋಪ ಮಾಡಿಕೊಂಡು ಆ ಕಡೆ ತಿರುಗ್ಕೊಂಡಿರ್ತಾಳೆ. ಅಯ್ಯೋ ಮಿಂಚು ಬಾ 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 ಅಂತ ಹೇಳಿ ಹಿಡಿ ಮೊಬೈಲ್ ತಗೋ ಅಂತ ಅಗಸ್ತ್ಯ ಅವರು ಕೊಡೋಕೆ ಹೋಗ್ತಾರೆ. ನನಗೆ ಮೊಬೈಲು ಬೇಡ ಏನೂ ಬೇಡ ಅಂತ ಹೇಳ್ತಾರೆ. ಅಗಸ್ತ್ಯ ಅವರು ಮೊಬೈಲಲ್ಲಿ ಕಟ್ಟಿ ಮೇಲೆ ಇಟ್ಕೊಂಡು ಹೋಗ್ತಾರೆ. ಅಷ್ಟೊತ್ತಿಗೆ ಕಾವೇರಿಯವರು ಕಾಲ್ ಮಾಡಿ ದೇವಸ್ಥಾನಕ್ಕೆ ಹೋಗೋದನ್ನು ಹೇಳೋದಕ್ಕೆ ಕಾಲ್ ಮಾಡಿರ್ತಾರೆ. ಹೆಂಡತಿ ಅಂತ ಸೇವ್ ಇರುತ್ತೆ, ಪ್ರೊಫೈಲು ಇರುತ್ತೆ. ಮಿಂಚು ಎದ್ದು ಬರ್ತಾ ಇದ್ದಂಗೆ ಅಗಸ್ತ್ಯ ಅವರು ಬೇಗ ಬಂದು ಮೊಬೈಲನ್ನು ತೆಗೆದುಕೊಂಡು ಬಿಡ್ತಾರೆ. ಯಾಕಂದರೆ ಫೋಟೋನು ಬಂದಿರುತ್ತೆ ಕಾಲ್ ಮಾಡಿದಾಗ. ಮೊಬೈಲನ್ನು ತೆಗೆದುಕೊಂಡು ಮಿಂಚನ್ನು ನೋಡ್ತಾ ಇರ್ತಾರೆ. ಹಾಗೆ ಹೊರಗಡೆ ಬಂದು ಕಾಲ್ ರಿಸೀವ್ ಮಾಡ್ತಾರೆ. ಅಯ್ಯೋ ಹಲೋ ಹೆಂಡತಿ, ಅಯ್ಯೋ ಎಷ್ಟೊತ್ತಿಗೆ ಫೋನ್ ಮಾಡಿದ್ದೀರಾ ನೀವು, ಏನು ಮಾಡ್ತಾಯಿದ್ದೀರಾ ಅಂತ ಕಾವೇರಿ ಅವರು ಕೇಳ್ತಾರೆ. ಅಯ್ಯೋ ನನ್ನ ಕತೆ ಬಿಡಿ, ಏನು ಅಂತ ಹೇಳಿದಾಗ, ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಸುಮಂಗಲಿ ಪೂಜೆ ಇದೆ, ನೀವು ಬನ್ನಿ ಅಂತ ಕಾವೇರಿಯವರು ಹೇಳ್ತಾರೆ. ಅಯ್ಯೋ ಹೆಂಡತಿ, ನೀ ಕರೆದ ಮೇಲೆ ಇಲ್ಲ ಅಂತೇನಾ, ಬಂದೇ ಬರ್ತೀನಿ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಸರಿ ನಾನು ದೇವಸ್ಥಾನದಲ್ಲಿ ಸಿಗೋಣ ಅಂತ ಹೇಳ್ತಾರೆ. ನಂತರ ಅಗಸ್ತ್ಯ ಅವರು ಮಿಂಚು ಮೊಬೈಲ್ ಕೇಳಿದ್ಲು, ಪ್ರೊಫೈಲಲ್ಲೂ ಆಮೇಲೆ ಫೋಟೋ ಎರಡೂ ಬಂದಿತ್ತು ಅಂತ ಹೇಳ್ತಾರೆ ಕಾವೇರಿ ಅವರಿಗೆ. ನೀವು ಮೊದಲು ಅದನ್ನ ಫೋಟೋ ಚೇಂಜ್ ಮಾಡಿ ಅಂತ ಹೇಳ್ತಾರೆ. ಮಿಂಚು ಕೋಪ ಮಾಡಿಕೊಂಡು ಬಂದು ಒಳಗಡೆ ಕೂತ್ಕೊಂಡಿರ್ತಾರೆ. ಲಲಿತಮ್ಮ ಬಂದು, ಯಾಕೆ ರೌಡಿ ಬೊಬ್ಬೆ ಇವತ್ತೇ ಕೋಪ ಮಾಡ್ಕೊಂಡಿದ್ದಾಳೆ ಅಂತ ಹೇಳ್ತಾರೆ. ಅಯ್ಯೋ ಅಮ್ಮ, ಅವಳು ಮೊಬೈಲ್ ಕೇಳಿದ್ಲು, ಕೊಡಲಿಲ್ಲ, ಹಾಗಾಗಿ ಕೋಪ ಮಾಡ್ಕೊಂಡಿದ್ದಾಳೆ ಅಂತ ಹೇಳ್ತಾಳೆ ಅಗಸ್ತ್ಯ ಅವರು. ಹೇಳಿದ ನಂತರ ಮಿಂಚು ಅಲ್ಲೇ ಕೂತ್ಕೊಂಡಿರ್ತಾಳೆ. ಅಮ್ಮ ಇವತ್ತು ದೇವಸ್ಥಾನದಲ್ಲಿ ಸುಮಂಗಲಿ ಪೂಜೆ ಇದೆ, ನಮ್ಮ ತಂಗಿನ ಕರ್ಕೊಂಡು ಹೋಗೋಣವಾ, ಒಳ್ಳೆಯದಾಗುತ್ತೆ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಸರಿ ಆಯ್ತಪ್ಪ ಅಂತ ಲಲಿತಮ್ಮ ಅವರು ಹೇಳ್ತಾರೆ. ಇಲ್ಲಿ ತುಳಸಿ ಅವರು ಹೊರಗಡೆ ಗಂಗಮ್ಮ ತುಳಸಿ ಕಾಯ್ತಾ ಇರ್ತಾರೆ. ಕಾವೇರಿಯವರು ಹೊರಗಡೆ ಬಂದಾಗ, ಅಯ್ಯೋ ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದೀರಾ, ಹೌದು ಮೊಬೈಲಲ್ಲಿ ಯಾರ ಜೊತೆ ನಿನ್ನ ಬಾವಿ ಪತಿ ಜೊತೆ ಮಾತಾಡ್ತಾ ಇದೆಯಾ, ನನ್ನ ದೃಷ್ಟಿನೇ ಬೀಳ್ತಾ ಇದೆ ನಿನಗೆ ಅಂತ ಗಂಗಮ್ಮ ಅವರು ಕಾವೇರಿಗೆ ಹೇಳ್ತಾರೆ. ಅಯ್ಯೋ ಟೀಚರ್, ಮದುವೆ ಹೆಣ್ಣು ಥರ ರೆಡಿಯಾಗಿ ಬಂದಿದ್ದೀರಾ, ಮತ್ತು ದೇವಸ್ಥಾನದಲ್ಲಿ ಯಾರಾದರೂ ತಾಳಿ ಕಟ್ಬಿಟ್ಟಿದ್ದಾರೆ ಅಂತ ತುಳಸಿ ಅವರು ಹೇಳ್ತಾರೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ.